ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಆವಾಜ್ ದೋ! ಆವಾಜ್ ದೋ! ಒಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ನ್ಯ- ವಾಯುವ್ಯ ಸಾರಿಗೆಯ ನಿರ್ವಾಹಕರಾದ ಮಹದೇವ್ ಹುಕ್ಕೇರಿ ಅವ್ರ ಮೇಲೆ ಭಾಷಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು ಹಲ್ಲೆ ಮಾಡಿದ್ರು ಕೆಲವು ಪುಂಡರು, ಅವರು ಮಾರಣಾಂತಿಕವಾಗಿ ಮನಸೋ ಇಚ್ಛೆಯನ್ನ ಒಡೆದು ಆಸ್ಪತ್ರೆ ಸೇರುವಾಗ ಮಾಡಿ ನಂತರ ಕೇಸ್ನ ದೊಡ್ಡದಾಗ್ತಾ ಇದೆ. ಕನ್ನಡ ಪರ ಸಂಘಟನೆಗಳು ಇದರ ಬಗ್ಗೆ ಧ್ವನಿ ಎತ್ತಕ್ಕೆ ಸ್ಟಾರ್ಟ್ ಆಗಿ ಹೋರಾಟಗಳು ನಂಬ್ಕೊಂಡಿದ್ದ ಕಾರಣ ಮತ್ತು ನಮ್ಮ ಮಾಧ್ಯಮಗಳು ನಮಗೆ ಸಾರಿಗೆ ನೌಕರ ಬೆನ್ನಿಗೆ ನಿಂತು ಇದನ್ನ ದೊಡ್ಡ ಮಟ್ಟಿಗೆ ಪ್ರಸಾರ ಮಾಡಿದ್ದ ಪ್ರಯುಕ್ತ ಈ ಕೇಸ್ನ ಮುಚ್ಚಾಕೋದಕ್ಕೋಸ್ಕರ ಕೌಂಟರ್ ಕೇಸ್ ಆಗಿ ತಮ್ಮ ಆ ನಿರ್ವಾಹಕರ ಮಗಳ ವಯಸ್ಸಿನ ಒಂದು ಹುಡುಗಿ ಕೈಯಲ್ಲಿ ಪೋಕ್ಸೋ ಕಾಯ್ದೆಯಲ್ಲಿ ಒಂದು ದೂರನ್ನ ದಾಖಲಿಸಿದ್ರು. ಇದನ್ನ ಖಂಡಿಸಿ ನಾವು ನಾವು ಇವತ್ತು ಕೇಂದ್ರ ಬಸ್ ನಿಲ್ದಾಣದಿಂದ ನಾವು ಡಿ ಸಿ ಕಚೇರಿವರೆಗೆ ಜಾಥಾ ಹೋಗಿ ಅಲ್ಲಿ ಡಿ- ಒಂದು ಮನವಿ ಪತ್ರನ ಕೊಡೋ ಒಂದು ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ ಇವತ್ತು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರ ಕೂಟದ ವತಿಯಿಂದ. ಆದ್ರೆ ನಮ್ಮ ಡಿ ಸಿ ಸಾಹೇಬ್ರಾಗಿರ್ಬೋದು, ನಮ್ಮ ಎಸ್ ಪಿ ಸಾಹೇಬ್ರಾಗಿರ್ಬೋದು, ಮತ್ತೆ ನಮ್ಮ ಆಡಳಿತ ಮಂಡಳಿ ಅವರು ಆಗಿರ್ಬೋದು, ಇದು ಈಗ ಉದ್ರಿಕ್ತ ಸ್ಥಿತಿ ಇರೋದ್ರಿಂದ ಬೆಳಗಾವಿಯಲ್ಲಿ ದಯವಿಟ್ಟು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನೀವು ಪಾದಯಾತ್ರೆ ಹೋದ್ರೆ ಬೇರೆ ತರ ವಿಚಾರಗಳಾಗುತ್ತೆ, ಒಂದು ಶಾಂತಿ ಕದಡುವ ಕೆಲಸ ಆಗುತ್ತೆ, ದಯವಿಟ್ಟು ನೀವು ಇರೋ ಕಡೆ ಬಂದು ನಿಮ್ಮ ಮನವಿ ಪತ್ರ ತಗೊಳ್ತೀವಿ ಅಂತ ಹೇಳಿದ್ರು. ಸೊ ಅದರಂತೆ ಇವತ್ತು ನಮ್ಮ ಡಿ ಜಿಲ್ಲಾಧಿಕಾರಿಗಳು ಮತ್ತೆ ನಮ್ಮ ಮ- ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದು ನಮ್ಮ ಇದ್ದ ಸ್ಥಳಕ್ಕೆ ಬಂದು ನಮ್ಮ ಮನವಿ ಪತ್ರ ತಗೊಂಡಿದ್ದಾರೆ.
ಯಾವ ಯಾವ ರೀತಿ ಭರವಸೆ ಕೊಟ್ಟಿದ್ದಾರೆ?
ಸರ್, ಈಗ ಇನ್ನೂ ಒಂದು ವ- ನಮಗೆ ಏನಂದ್ರೆ ಒಂದು ಶುಭ ಸುದ್ದಿ ಅಂತಾನೆ ಹೇಳ್ಬೋದು, ಸಂತೋಷದ ವಿಚಾರನೆ ಅಂತ ಹೇಳ್ಬೋದು. ಆ ಒಂದು ನಮ್ಮ ನೌ ನಿರ್ವಾಹಕರ ಮೇಲೆ ಹಾಕಿರುವ ಪೋಕ್ಸೋ ಕಾಯ್ದೆಯಲ್ಲಿ ಏನು ಹಾಕಿದ್ದಾರೆ, ಆ ಕೇಸ್ನ ಹಿಂಪಡೆಯುವ ಬಗ್ಗೆ ಅವ್ರ ಫ್ಯಾಮಿಲಿಯವರೇ ಒಂದು ವಿಡಿಯೋ ಮಾಡಾಕಿದ್ದಾರೆ. ಸೊ ಅವ್ರ ಕೇಸ್ನ ಹಿಂಪಡಿತಾ ಇದ್ದಾರೆ. ಜೊತೆಗೆ ಸರ್ಕಾರಗಳು ಮತ್ತೆ ನಮ್ಮ ಪೊಲೀಸ್ ಅಧಿಕಾರಿಗಳು ಸಹ ನಮ್ಮ ಜ- ನಿರ್ವಾಹಕರ ಬೆನ್ನಿಗೆ ನಿಂತು ನಮ್ಮ ಈ ಹಲ್ಲೆನ ಖಂಡಿಸಿ ಅದನ್ನ ಯಾರು ಹಲ್ಲೆ ಮಾಡಿದ್ದಾರೆ ಅವ್ರಿಗೆ ಕಾನೂನು ಶಿಕ್ಷೆಯನ್ನು ಕೊಡೋದ್ರ ಬಗ್ಗೆ ಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದಾರೆ sir.
Okay sir, ತಮ್ಮ ಹೆಸರು?
Chandrashekhara, K S R T C ನೌಕರ ಕೂಟದ ರಾಜ್ಯಾಧ್ಯಕ್ಷ.
ಸಾರಿಗೆ ಇಲಾಖೆ ಅಂದ್ರೆ ಹಲವಾರು ಲ- ಲಕ್ಷಾಂತರ ಕೋಟ್ಯಾಂತರ ಲಾಭ ಇದೆ. ಆದ್ರೆ ಇವತ್ತಿಗೆ ಸಾರಿಗೆ ನೌಕರರಿಗೆ ಇದುವರೆಗೂ ಯಾವುದೇ ಸುರಕ್ಷತೆ ಇಲ್ಲ, ರಕ್ಷಣೆ ಕೂಡ ಇಲ್ಲ. ಯಾಕಂದ್ರೆ ನಾವೆಲ್ಲರೂ ಕೇಳಿ ಈ ಒಂದು ಘಟನೆ ಇಷ್ಟು ವೈರಲ್ ಆಗಿರ್ಬೋದು, ಆದ್ರೆ ವೈರಲ್ ಆಗದಿರೋ ಘಟನೆ ದಿನನಿತ್ಯ ನೂರಾರು ಘಟನೆಗಳಾಗ್ತಾವ. ಸಾರಿಗೆ ನೌಕರ ಮೇಲೆ ಪದೇ ಪದೇ ಹಲ್ಲೆ, ದೌರ್ಜನ್ಯ, ಕೊಲೆಗಳು ಕೂಡ ಆಗ್ತಾ ಇದಾವೆ. ಆದ್ರೆ ಸಾರಿಗೆ ನೌಕರ ಪರವಾಗಿ, ಸಾರಿಗೆ ನೌಕರ ರಕ್ಷಣೆಗಾಗಿ ಯಾವುದೇ ರೀತಿ ವಿಶೇಷ ಕಾನೂನು ಕ್ರಮ ಜಾರಿಯಾಗಿಲ್ಲ. ಇದೊಂದು ಬೇಸರದ ವಿಚಾರ. ಅದಕ್ಕಾಗಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರ ಕೂಟದಿಂದ ನಾವು ಏನು ಬೆಳಗಾವಿ ಭಾಗದ ಗೌರವಾಧ್ಯಕ್ಷರು ಹಾಗೂ ನಮ್ಮ ರಾಜ್ಯಾಧ್ಯಕ್ಷರು ಚಂದ್ರು ಸರ್ ಅವರಾಗಿರ್ಬೋದು, ಹಾಗೂ ನಮ್ಮ ತಿಪ್ಪೇಸ್ವಾಮಿ ಸರ್ ಆಗಿರ್ಬೋದು, ಹಾಗೂ ಇನ್ನು ಉಳಿದ ಎಲ್ಲ ಪದಾಧಿಕಾರಿಗಳು ಕೂಟದಿಂದ ಇವತ್ತು ಹೋರಾಟ ಮಾಡ್ತಿರೋ ಕಾರಣ ಸಾರಿಗೆ ನೌಕರರಿಗೆ ಸುರಕ್ಷತೆಯನ್ನ ಸಿಗಬೇಕು. ಹಾಗೆ ಸಾರಿಗೆ ನೌಕರರಿಗೆ ಆ, ಏನು ಅವರ ಪರವಾಗಿ, ಅವರ ರಕ್ಷಣೆಗಾಗಿ ವಿಶೇಷ ಕಾನೂನು ಜಾರಿ ಆಗಬೇಕು. ಕಾನೂನು ಅಡಿಯಲ್ಲಿ ನಮ್ಮ ಸಾರಿಗೆ ನೌಕರಿಗೆ ನ್ಯಾಯ ಸಿಗದೆ ಹೋದ್ರೆ ನಮ್ಮ ಸಂಘಟನೆಯಿಂದ ನಾವು ಆ, ಅಂತ ಅವಿವೇಕಿಗಳಿಗೆ ಯಾರು ಹಲ್ಲೆಯನ್ನು ಮಾಡ್ತಾರ, ದೌರ್ಜನ್ಯವನ್ನು ಮಾಡ್ತಾರ, ಆ, ನಮ್ಮ ಅಂತ ವ್ಯಕ್ತಿಗಳಿಗೆ ಸಾರಿಗೆ ನೌಕರರು ಏನಾದರೂ ನ್ಯಾಯ ಸಿಗದೆ ಹೋದ್ರೆ ನಮ್ಮ ಸಂಘಟನೆಯಿಂದ ಅಂತ ಹಲ್ಲೆ ಮಾಡುವಂತ ವ್ಯಕ್ತಿಗಳ ಮನೆಗೆ ನುಗ್ಗಿ ಹೊಡೆಯುವಂತ ಕೆಲಸವನ್ನ ನಾವು ಮಾಡ್ತೀವಿ. ಬೇಕಾದ ಎಫ್ I R ಆಗಲಿ, ಯಾಕಂದ್ರೆ ಈಗಾಗಲೇ ಹೋರಾಟದಲ್ಲಿ ಎಫ್ I R ನಾವು ಕಂಡಿದೀವಿ, ನೋವನ್ನು ಅನುಭವಿಸಿದೀವಿ. ಆದ್ರೆ ಇದೊಂದು ನೋವು ನಮ್ಗೇನಿಲ್ಲ. ಯಾಕಂದ್ರೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಕಾನೂನನ್ನ ನಾವು ಕೈ ತಗೋತೀವಿ. ಕಾನೂನನ್ನ ಕೈ ತಗೊಳ್ಳಿಕ್ಕೆ ದಯವಿಟ್ಟು ಪೊಲೀಸ್ ಇಲಾಖೆ ಬಿಡಬಾರದು. ಸಾರಿಗೆ ನೌಕರ ಪರವಾಗಿ ಒಳ್ಳೆ ಕಾನೂನು ಜಾರಿ ಆಗಬೇಕು. ಸಾರಿಗೆ ನೌಕರರ ಏಳಿಗೆ ಎಷ್ಟು ಮುಖ್ಯವೋ ಅಷ್ಟು ಇಡೀ ನಮ್ಮ ರಾಜ್ಯದ ಜನರ ಏಳಿಗೆ ಕೂಡ.
ಒಂದು ಬೃಹತ್ ಜಾಥಾ ಮೂಲಕ ಡಿ ಸಿ ಕಚೇರಿಯವರು ಹೋಗಿ ಡಿ ಸಿ ಅವರಿಗೆ ಆ ಹಾಕಿರುವ ಕೇಸನ್ನು ವಾಪಸ್ ಪಡಿಬೇಕು, ಆ ಪುಂಡರಿಗೆ ಕಠಿಣ ಕಾನೂನು ಶಿಕ್ಷೆ ಆಗ್ಬೇಕಂತ ಏನು ಹೋರಾಟವನ್ನು ಹಮ್ಮಿಕೊಂಡಿದ್ವಿ, ಅದಕ್ಕೆ ನೀವೆಲ್ಲರೂ ನಿಮ್ಮ ಕರ್ತವ್ಯಗಳನ್ನ ಮುಗಿಸಿ ಹೋಗೋರು ಬಿಫೋರ್ ಆಗಿ ಬಂದು ಸಂಸ್ಥೆಯ ಕಾರ್ಯಾಚರಣೆಗೂ ಏನೂ ತೊಂದರೆ ಆಗದ ರೀತಿಯಲ್ಲಿ ಈ ರೀತಿ ನೂರಾರು ಸಂಖ್ಯೆಯಲ್ಲಿ ಬಂದು ಒಬ್ಬರಿಗೋಸ್ಕರ ಎಲ್ಲರೂ, ಎಲ್ಲರಿಗೋಸ್ಕರ ಒಬ್ಬರ ದೈವವಾಕ್ಯದಂತೆ. ರೇ, ನಮ್ಮ ಸಂಘಟನೆಗಳು ಬೇರೆ ಇರ್ಬೋದು, ನಮ್ಮ ಜಾತಿಗಳು ಬೇರೆ ಇರ್ಬೋದು, ನಮ್ಮ ಧರ್ಮಗಳು ಬೇರೆ ಇರ್ಬೋದು, ಆದ್ರೆ ನಮ್ಮ ನೌಕರ ಅಂತ ಒಂದು ವಿಚಾರಕ್ಕೆ ಬಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತ್ಕೊಂತೀವಲ್ಲ, ನಿಮಗೆ ಎಷ್ಟು ಸಾಷ್ಟಾಂಗ ನಮಸ್ಕಾರ ಮಾಡಿದ್ರೂ, ಎಷ್ಟು ನಿಮ್ಗೆ ಅಭಿನಂದನೆ ತಿಳಿಸಿದ್ರು ನನ್ಗೆ ಕಡಿಮೆನೆ. ಸೊ ಇದೇ ರೀತಿಯಲ್ಲಿ ಇದೆಲ್ಲೋ ಒಂದು ಬೆಳಗಾವಿಯಲ್ಲಿ ಆಯ್ತು ಅಂತ ಹೇಳ್ಬಿಟ್ಟು ಬೆಳಗಾವಿಯಲ್ಲಿ ಸೇರೋದಲ್ಲ, ಬೀದರಿಂದ ಹಿಡಿದು ಮಂಗಳೂರವರೆಗೂ, ಆ ಕಡೆ ಕೋಲಾರಿಂದ ಹಿಡಿದು ನಿಪ್ಪಾಣಿವರೆಗೂ ಎಲ್ಲಿ ಏನೇ ಆದ್ರೂ ಇದೇ ರೀತಿಯಲ್ಲಿ ನಾವು ಒಗ್ಗಟ್ಟಾಗಿ ಸೇರ್ತೀವಿ, ಇದನ್ನ ಖಂಡಿಸ್ತೀವಿ. ಈ ರೀತಿಯ ಹಲ್ಲೆಗಳಾಗೋದು, ನಮ್ಮ ನೌಕರರ ಮೇಲೆ ದೌರ್ಜನ್ಯಗಳಾಗೋದನ್ನ ನಾವು ಖಂಡಿಸಿ ಇದರ ವಿರುದ್ಧ ಹೋರಾಟಗಳಿಗೆ ಇಳಿಯಕ್ಕೆ ಬಯಲ್ಗಿಳಿತೀವಿ ಅಂತ ಈ ಮೂಲಕ ನೀವೆಲ್ಲ ತೋರಿಸ್ಕೊಟ್ಟಿದ್ದೀರಾ. ಇದಕ್ಕೆ ನಾನು ತುಂಬಾ ಆಭಾರಿಯಾಗಿದ್ದೀನಿ. ಅದೇ ವಿಚಾರಕ್ಕೆ ಏನ್ ವಿಚಾರಕ್ಕೆ ಬಂದಿದ್ದೀವಿ, ಸತ್ಯವನ್ನು ಹೇಳ್ತಾ ಇದ್ದೀವಿ. ನಮ್ಮ ಹೋರಾಟವನ್ನು ಹಮ್ಮಿಕೊಂಡಿರೋದು ಒಂದು ಏನು ಉದ್ದೇಶ ಇತ್ತು, ಅದು ಈಡೇರಿದೆ. ಯಾಕಂದ್ರೆ ಡಿ ಸಿ ಸಾಹೇಬ್ರು ಇರ್ಬೋದು, ನಮ್ಮ ಪೊಲೀಸ್ ವರಿ- ವರಿಷ್ಠಾಧಿಕಾರಿಗಳಿರ್ಬೋದು, ಏನು ನಮ್ಮ ನಿರ್ವಾಹಕರ ಮೇಲೆ ಹಾಕಿದ್ದಾರೆ ದೂರನ್ನ, ಅದನ್ನ ವಾಪಸ್ ಪಡೆಯುವ ವಿಚಾರವನ್ನ ಅವರೇ ಖುದ್ದು ಬಂದು ಹೇಳ್ಬಿಟ್ಟು ಹೋಗಿದ್ದಾರೆ. ಸೊ ಮತ್ತೆ ಏನು ಮಹಾರಾಷ್ಟ್ರಕ್ಕೂ ಮತ್ತು ಕರ್ನಾಟಕದ ನಡುವೆ ಬಸ್ಸುಗಳ ಸಂಚಾರ ನಿಂತೋಗಿದ್ದಾವೆ. ಇವತ್ತಿಂದನೇ ಅದನ್ನ ಪುನರ್ ಕಾರ್ಯಾಚರಣೆ ಮಾಡೋದಕ್ಕೆ ಎಲ್ಲಾ ಕಾರ್ಯಗಳ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ಳೋದ್ರ ಬಗ್ಗೆ ಆಶ್ವಾಸನೆ ನೀಡಿದ್ದಾರೆ. ನಾವು ಶಾಂತಿ ಪ್ರಿಯರ್ರಿ, ನಮ್ಮ ಗಲಾಟೆಗಳು ಬೇಡ. ನಮ್ಮ ಭಾಷಾ ವಿಚಾರ, ಭಾಷಾಭಿಮಾನ ನಮಗೂ ಇದೆ. ಆದರೆ ಕರ್ತವ್ಯ ಅಂತ ಬಂದಾಗ ಆಗುವ ಸಣ್ಣ ಸಣ್ಣ ಲೋಪ ನ್ಯೂನತೆಗಳಿಗೆ ಈ ರೀತಿ ಹಲ್ಲೆಗಳು ಮಾಡೋದನ್ನ ನಾವು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಇದೇ ಇದೇ ರೀತಿ ಮುಂದುವರೆದ್ರೆ ಇದಕ್ಕಿಂತ ದೊಡ್ಡ ಮಟ್ಟದಲ್ಲಿ ನಾವು ಸೇರಿ ಖಂಡಿಸಿ ದೊಡ್ಡ ಹೋರಾಟಗಳಿಗೆ ಇಳಿತೀವಿ ಅಂತ ಒಂದು ಎಚ್ಚರಿಕೆಯನ್ನ ನೀಡಿ, ಇಷ್ಟು ದೊಡ್ಡ ಕಾರ್ಯಕ್ರಮಗಳಿಗೆ, ಹೋರಾಟಗಳಿಗೆ ಬಂದು ಸಹಕರಿಸಿದ ನಿಮ್ಮೆಲ್ಲರಿಗೂ ನಾನು ಅಭಿನಂದನೆಗಳು ತಿಳಿಸಿ ಈ ಒಂದು ಕಾರ್ಯಕ್ರಮವನ್ನ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.